Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ಹೊಸ ವಿಡಿಯೋದೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ. ನಾವೀಗ ಮಾರ್ಕೆಟ್ ಹೋಗ್ಲತ್ತೀವಿ, ಸ್ವಲ್ಪ ಕೆಲಸ ಅದ, ಅದ್ರ ಸಲುವಾಗಿ ಏನು ತೊಗೋಬೇಕು ಅಂತಂದ್ವಿ ಎಲ್ಲ ಹೇಳ್ತೀನಂತ. ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಪ್ಲೀಸ್ ಮರಿಬೇಡ್ರಿ.
ಏನು ಬಂದ ತಕ್ಷಣ ತಿನ್ಲಕ್ಕೆ ಕುಂತಾರ ಅಂತ ಅನ್ಕೋಬೇಡ್ರಿ. ಎಲ್ಲ ಮಾರ್ಕೆಟ್ ಕೆಲಸಗಳನ್ನು ಮುಗಿಸಿ ಆಮೇಲೆ ಬರುವಾಗ ಒಂದು ಸ್ವಲ್ಪ ಹಶುವಾಗಿ ಅಂದರು ನಮ್ಮ ಹಸ್ಬೆಂಡ್, ಅದ್ರ ಸಲುವಾಗಿ ತಿಂತಿದ್ರು ತಿಂತಿದ್ದೀವಿ. ಅದಕ್ಕೆ ಎಲ್ಲ ಕಾಯಿಪಲ್ಯ ಅದು ಒಂದು ಸ್ವಲ್ಪ ತೊಗೊಂಡು ಬಂದ್ವಿ ನೋಡಿ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿನ್ನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆ ಇವತ್ತು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಬೇಕಂತಂದು. ಇನ್ನು ಮಾರ್ಕೆಟೆಲ್ಲ ಹೋಗಿ ಬಂದಮೇಲೆ ಎಲ್ಲ ಮಕ್ಕಳೆಲ್ಲ ಬಂದಿದ್ದರು ಟ್ಯೂಷನ್ ತೊಗೋಬೇಕಂತಂದು, ಹಾಗಂತಂದು ಯಾವುದೇ ವಿಡಿಯೋ ಅದು ಮಾಡಲಿಲ್ಲ. ನೆಕ್ಸ್ಟ್ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಬನ್ನಿ, ಇವತ್ತು ಏನೇನೆಲ್ಲ ಇರುತ್ತೆ ಅಂತಂದು ನಿಮಗೆಲ್ಲ ಶೇರ್ ಮಾಡ್ತೀನಂತ. ಆಮೇಲೆ ಬಂದು ಇವತ್ತೊಂದು ಫಂಕ್ಷನ್ ಅದ, ಹೋಗಬೇಕು. ಇಲ್ಲೇ ಮನೆ ಹತ್ರನೇ ಇರೋದು ಫಂಕ್ಷನ. ಅಲ್ಲಿ ಹೋದ್ಮೇಲೂ ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಆಗಿತ್ತು ಆಗ್ತಿತ್ತು ಅಂತಂದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ನೋಡ್ತೀನಿ. ನೆಕ್ಸ್ಟ್ ತಲೆ ಸ್ನಾನ ಮಾಡಬೇಕು ಅಂತಂದು ಸ್ವಲ್ಪ ಎಣ್ಣೆ ಅದು ಹಚ್ಕೋಬೇಕು, ಭಾಳ ದಿವಸ ಆಯಿತು. ಅದಕ್ಕೆ ಯಾರೆಲ್ಲ ತಲೆನೋವು ಅಂತ ಅಂತಿರಲ್ಲ ಅವರೆಲ್ಲರೂ ಪ್ಲೀಸ್ ಒಂದು ಮಾತು, ಕಿವಿ ಮಾತು, ಆಯಿಲ್ ಅದು ಹಚ್ಕೊಂಡ್ಮೇಲೆ ಕೊಬ್ಬರಿ ಎಣ್ಣೆ ಅದು ಹಚ್ಕೋತಿರಲ್ಲ ಸ್ವಲ್ಪ. ಈಗಂತೂ ಕೇಳಬಾರ್ದು, ಫುಲ್ ಕ್ಲೈಮೇಟ್ ಎಲ್ಲ ಚೇಂಜ್ ಅದ, ತಲೆನೋವೇ ಜಾಸ್ತಿ ಇರ್ತದೆ. ಅದಕ್ಕಂತಂದು ನೀವು ಯಾವ ಯಾವ ದಿನವನ್ನು ತಲೆ ಸ್ನಾನ ಮಾಡ್ತಿರಲ್ಲ ಅವತ್ತಿನ ದಿನವೇ ಕೂದಲಿಗೆ ಎಣ್ಣೆ ಹಚ್ಚಿ. ನೆಕ್ಸ್ಟ್ ಬಂದು ಒಂದು ಎಷ್ಟು ಗಂಟೆ ಹತ್ತು ಸಾರಿ ಒಂದು ಒನ್ ಅವರ್ ಇರುವಾಗನೇ ಹಚ್ಬಿಡಿ. ಅಲ್ಲಿಂದ ಹಚ್ಚಿ ಏನಾದರೂ ಕೆಲಸ ಇದ್ದರೆ ಕಸ ಬಳಿಯೋದು, ನೆಲ ಒರೆಸೋದು, ಅದು ಏನಾದರೂ ಇತ್ತು ಅಂತಂದ್ರೆ ಅದರಲ್ಲೇ ಟೈಮ್ ಹೆಂಗೆ ಹೋಗ್ತದ ಗೊತ್ತಾಗಲ್ಲ. ಅದಕ್ಕೆ ನಾನು ಅದೇ ಮಾಡ್ತೀನಿ ಯಾವಾಗ್ಲಿಂದನೂ. ಯಾಕಂತಂದ್ರೆ ಫಸ್ಟಿಗೆ ಏನಾಗ್ತಿರ್ಲಿಲ್ಲ, ಆಮೇಲೆ ಆಮೇಲೆ ಬರ್ತಾ ಬರ್ತಾ ಎಲ್ಲ ಒಂದು ಸ್ವಲ್ಪ. ಅದಕ್ಕೆ ಈಗ ಆಯಿಲ್ ಹಚ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡೋದು ಅಂತ ಹೇಳ್ತೀನಿ. ನೋಡಿ, ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ, ಆಯಿಲ್ ಹಾಕಬೇಕು. ನೆಕ್ಸ್ಟ್ ಬಂದು ಸ್ನಾನ ಮಾಡೋದು ಅಷ್ಟೇ. ಈಗೆಲ್ಲ ಫಸ್ಟ್ ಕೆಲಸ ಮುಗಿಸ್ಕೋಬೇಕು, ಇದು ಹಚ್ಕೊಂಡು ಕೆಲಸ ಮುಗಿಸ್ಕೋತೀನಿ, ಆಮೇಲೆ ಸ್ನಾನ ಮಾಡೋದು. ಅದಕ್ಕೆ ಕೆಲವೊಬ್ರಿಗೆ ತಲೆನೋವು ಅದು ಇದು ಅಂತ ಹೇಳ್ತಿರಲ್ಲ, ಅದ್ರ ಸಲುವಾಗಿ ನಾ ಇದು ಒಂದು ಬೆಸ್ಟ್ ಐಡಿಯಾ ಅಂತ. ಕಂಟಿನ್ಯೂ ಆಗಿ ಹಚ್ಕೋಬೇಕಂತಲೇ ಇಲ್ಲ.
ಹಚ್ಕೊಂಡು ಒಂದು ಗಂಟೆ ಬಿಟ್ಟು ಅಥವಾ ಎರಡು ಗಂಟೆನೋ ನಿಮ್ಗೆ ಟೈಮ್ ಕೆಲಸ ಮುಗಿಸ್ಕೊಂಡು ಟೈಮ್ ಆಗೋವರೆಗೂ ಏನು ಮಾಡಿ ಸ್ವಲ್ಪ ಎಲ್ಲ ಕಡೆಗೆ ಇದು ಆಗ್ತದ, ಹರಡ್ತದ. ಅದ್ರ ಸಲುವಾಗಿ ಟೈಮ್ ಇದ್ದಾಗೆಲ್ಲ ಈ ಥರ ಮಾಡಿಕೊಂಡು ಇದು ಮಾಡಬೇಕು ಅಷ್ಟೇ. ಆಮೇಲೆ ಇನ್ನೊಂದು ಸ್ಕಿನ್ ಕೇರ್ ರೊಟೀನನ್ನು ಹೇಳ ಸಾರಿ ಸ್ಕಿನ್ ಕೇರ್ದು ಟಿಪ್ಸನ್ನು ಹೇಳಬೇಕಂತಂದು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂತಂದ್ರೆ ನೋಡಿರಿ, ಸಡನ್ನಾಗಿ ಯಾವುದೇ ಒಂದು ಫಂಕ್ಷನ್ ಅದು ಮಾಡಬೇಕಾದ್ರೆ ಹೋಗಬೇಕಾದ್ರೆ ಏನು ಮಾಡಬೇಕು,
ಸ್ಕಿನ್ ಕೇರ್ ಮಾಡ್ಕೊಳಕ್ಕಾಗಲ್ಲ, ನಮ್ಗೆ ಪಾರ್ಲರ್ಗೆ ಹೋಗೋದಾಗಲ್ಲ. ಯಾವುದೇ ಮನ್ಯಾಗ ಫಂಕ್ಷನ್ ಇತ್ತು ಅಂತಂದ್ರೆ ನಾವು ಏನು ಮಾಡ್ಬೋದು, ಫೇಶಿಯಲ್ ಅದು ಇದು ಮಾಡ್ಕೋತೀವಿ. ಈಗ ಹೊರಗೆ ಫಂಕ್ಷನ್ ಹೊರಗಿಂದು ಏನಾದರೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಇರ್ತಾವಲ್ಲ, ಅದನ್ನು ನಾವು ಹೆಂಗೆ ಮೇಂಟೈನ್ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ. ಇನ್ಸ್ಟೆಂಟಾಗಿ ಗ್ಲೋ ಬರುವಂತಹ ಒಂದು ಪ್ರಾಡಕ್ಟ್ ಪ್ರಾಡಕ್ಟ್ ಬಗ್ಗೆ ಹೇಳಬೇಕಂತ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತಂದು ಭಾಳ ದಿವ್ಸದಿಂದ ಅನ್ಕೋತಿದ್ದ. ಅದು ಯಾವುದು ಅಂತಂದ್ರೆ ನಾನು ನಿಮ್ಮ ಜೊತೆಗೆ ಹೇಳ್ತೀನಿ, ನಿಮ್ಗೆ ಎಲ್ಲ ಹೇಳ್ತೀನಿ. ಏನಂತಂದ್ರೆ ಕೆಲವೊಬ್ರಿಗೆ ಅಷ್ಟೊಂದು ದುಡ್ಡು ಕೊಡೋದಾಗಲ್ಲ, ಕೆಲವೊಬ್ರಿಗೆ ಅಂದಮೇಲೆ ನಾವು ಕೂಡ ಅದ್ರೊಳಗೆ ಸಡನ್ನಾಗಿ ಬಂದಿರುವಂತಹ ಕಾರ್ಯಕ್ರಮಗಳ ಫಂಕ್ಷನ್ಗಳು ಆಗಂಗಿಲ್ಲ. ಪ್ರತಿ ಬಾರಿನೂ ನಾವು ಅಷ್ಟೊಂದು ಕೊಡ್ಲಿಕ್ಕಾಗಲ್ಲ ಆಗಲ್ಲ ಅಂತಂದೇ ನಾನು ಈ ಥರ ಪ್ರಾಡಕ್ಟ್ಗಳನ್ನು ಇನ್ಸ್ಟೆಂಟಾಗಿ ಗ್ಲೋ ಬರುವಂತಹ ಪ್ರಾಡಕ್ಟ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳ್ತಿದ್ದೀನಿ. ಎರಡು ಸಲನೇ ನಾನು ಅದನ್ನು ಯೂಸ್ ಮಾಡಿದ್ದೀನಿ. ಖರೆ ಇಷ್ಟು ಸೂಪರಾಗಿ ರಿಸಲ್ಟ್ ಕೊಟ್ಟದ ಅಂತಂದ್ರೆ ಅದನ್ನೇ ನಾನು ನಿಮ್ಮ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ ಏನದ ಅಂತಂದು. ಹೊಸ್ದಾಗಂತೂ ಏನಿಲ್ಲ, ಸ್ವಲ್ಪ ಅದನ್ನು ಯೂಸ್ ಮಾಡ್ಕೊಳ್ಳೋದು ಹೆಂಗೆ ಅಂತಂದು ಇದು ಮಾಡ್ಕೋಬೇಕು. ಇದು ಹುಡುಗರು ಆಗಿರ್ಬೋದು, ಹುಡುಗಿಯರು ಆಗಿರ್ಬೋದು, ಇದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಇದೇನು ಹೊಸದು charcoala ಅಂತಂದು ನಿಮಗೆಲ್ಲರಿಗೂ ಗೊತ್ತಿರ್ತದ ನೋಡಿ. ಇದು ಈ ಪ್ರಾಡಕ್ಟ್ ಎರಡು ಎರಡು ಟೈಮ್ ಆಯಿತು ನಾನು ಇದು ಹಚ್ಕೊಲತ್ತಿ. ಏನು ಹೆಂಗಾದ್ರೂ ತಲೆಯಲ್ಲಿ ಎಣ್ಣೆ, ಆಮೇಲೆ ಇದು ಕೂಡ ಹಚ್ಕೊಂಡು ಪ್ರಿಪೇರ್ ಮಾಡ್ಕೋಬೇಕಲ್ಲ. ಏನಾದರೂ ಒಂದು ಇದ್ದದ್ರೊಳಗೆ ಸ್ವಲ್ಪ ನಾವು ಕಾಣಬೇಕಲ್ಲ, ಸ್ವಲ್ಪ ಹೆಣ್ಮಕ್ಳು ಅಂದಮೇಲೆ ಕೆಲವೊಂದು ಎಲ್ಲ ಇದ್ದಿರ್ತದ ನೋಡಿ. ಗ್ಲಾಸ್ ಹಾಕ್ಕೊಂಡು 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 ಹೆಂಗೆಲ್ಲ ಹಚ್ಕೋಬೇಕಂತಂದು ಹೇಳ್ತೀನಂತ. ನೀವು ಯಾವುದ್ರಲ್ಲಿಂದನೂ ಹಚ್ಕೋಬೋದು. ಬ್ರಷ್ ಆದರೆ ಬ್ರಷ್, ಇಲ್ಲ ಅಂದರೆ ಕೈಯಿಂದನೂ ಹಚ್ಕೋಬೋದು. ನಾನಂತೂ ಎಷ್ಟು ಸಲ ಹಚ್ಕೊಂಡೀನಿ ಅದು ಎಲ್ಲ ಕೈಯಿಂದನೇ ಹಚ್ಕೊಂಡೀನಿ ನೋಡಿ ಈ ಥರ.
ಆಮೇಲೆ ಫಸ್ಟಿಗೆ ಹೇಳ್ದಲ್ಲ, ಪ್ರತಿ ಬಾರಿನೂ ನಾವು ದುಡ್ಡು ಕೊಟ್ಟು ಅದು ಮಾಡಿ ಕೆಲವೊಬ್ರಿಗೆ ನೋಡಿ ನಾವು ಎಂಥ ಇದು ಇದ್ರೂ ಒಂದೊಂದು ಟೈಮಲ್ಲಿ ಇರೋಂಗಿಲ್ಲ. ಆ ಟೈಮಲ್ಲಿ ಸೇವ್ ಮಾಡ್ಕೋಬೇಕು ಟೈಮು ಮತ್ತು ದುಡ್ಡು ಅಂತಂದರೆ ಇದು ಬೆಸ್ಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ನೀವು ಮೊದಲೇ ಹೇಳತ್ತೀನಿ, ಕೆಲವೊಬ್ರಿಗೆ ಕೊಡೋಕ್ಕಾಗ್ತದ, ಕೆಲವೊಬ್ರಿಗೆ ಕೊಡೋಕ್ಕಾಗಲ್ಲ. ಇದು ನೋಡಿರಿ, ಇಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡಿ ಪೂರ್ತಿ ಬೆಸ್ಟ್ ರಿಸಲ್ಟ್ ಅದ. ಯಾವುದೇ ಕಾರಣಕ್ಕೂ ಮೇಲುಗಡೆಯಿಂದ ತೆಗಿಬಾರ್ದು, ನಾನು ಹೇಳತ್ತಿದ್ದೀನಲ್ಲ. ಎಲ್ಲ ಡೆಡ್ ಸ್ಕಿನ್ಸ್, ವೈಟ್
ಸ್ಕಿನ್ದು ಇದು ಇರ್ತದಲ್ಲ, ಅದೆಲ್ಲ ಹೋಗ್ತದ, ಅದ್ರೊಳಗೆ ಬಂದಿರ್ತದ. ಫುಲ್ಲು ಒಂದು ಸ್ವಲ್ಪ ತ್ರಾಸು ಆಗ್ತದ, ತ್ರಾಸು ಅಂದ್ರೆ ಭಾಳ ಏನಿಲ್ಲ ನೋಡಿ, ಎಲ್ಲ ಹೋಗಿರ್ತದಂತಂದು. ಪೂರ್ತಿ ನಾವು ಫೇಶಿಯಲ್ ಮಾಡೋಕ್ಕಿಂತ ಇದನ್ನೇ ಬೆಸ್ಟ್ ಅಂತಂದು ನಂದು ಸಜೆಷನ್ ನಾನು ನಿಮಗೆಲ್ಲ ಕೊಡ್ಲತ್ತೀನಿ. ನಂದು ಪ್ರಕಾರ ನಾ ಯೂಸ್ ಮಾಡಿದ ಪ್ರಕಾರ ಬೆಸ್ಟ್ ಅಂತಂದು ಹೇಳತ್ತೀನಿ. ಅದಕ್ಕಂತಂದೆ ಇದು ಮೂರನೇ ಟೈಮ್ ನಾ ಹಚ್ಕೋತಾ ಇರೋದು ನೋಡಿ. ಮೊದಲು ಯಾವ ಥರ ಇತ್ತು, ಈಗ ನೋಡಿ ಯಾವ ಥರ ಅದ. ಪೂರ್ತಿ ನಿಮ್ಮ ಎದುರುಗಡೆನೇ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಯಾವುದೇ ಇದಕ್ಕೆ. ಫಸ್ಟ್ ನಿಮ್ಗೆ ಆಗಲಿಲ್ಲ ಅಂತಂದರೆ ಒಂದು ಸೈಡ್ ಕೈಯಲ್ಲೇ ಮತ್ತು ಇಲ್ಲಿ ಕುತ್ತಿಗೆ ಸೈಡ ಹಚ್ಕೊಂಡು ನೋಡಿ, ಅದು ನಮ್ಗೆ ಆಗ್ತದೋ ಇಲ್ಲೋ ಅಂತಂದು ಹಚ್ಕೊಂಡು ನೋಡಿ. ನೆಕ್ಸ್ಟ್ ಫೈನಲ್ ಆಗಿ ರಿಸಲ್ಟ್ ಈ ಥರ ಅನ್ಸ್ಲತ್ತದ. ಆಮೇಲೆ ರೆಡಿ ಆದ್ಮೇಲೆ ತೋರಿಸ್ತೀನಂತ. ಆಮೇಲೆ ಬಂದು ಗೃಹ ಪ್ರವೇಶಕ್ಕೆ ಹೋಗೋದಿತ್ತು ಅಂತ ಹೇಳ್ದಲ್ಲ, ಅದಕ್ಕೆ ಮಾರ್ಕೆಟಿಂಗ್ ಎಲ್ಲ ಮುಗಿಸಿದ್ವಿ ಅಂತಂದು. ನಮ್ಮ ಇವರು ನಮ್ಮ ಫ್ರೆಂಡ್ ಅಂತಲೇ ಹೇಳ್ಬೋದು. ಇವ್ರ ಫ್ರೆಂಡ ಸೀನಿಯರ್ ಇದ್ದರೂ ಕೂಡ ನಮ್ಮ ಜೊತೆ ಇಷ್ಟು ಫ್ರೆಂಡಾಗಿ ಮಾತಾಡ್ತಿದ್ರು ಕೇಳಬಾರ್ದು. ನಾನು ಫಸ್ಟ್ ನಮ್ದೇನು ಸ್ವಂತ ಮನೆ ಇದಲ್ಲ, ಈ ಲೈನ್ ಒಳಗೆ ಇದ್ದಿತ್ತು. ಈ ಇರೋ ಇದು ಏನು ಗೃಹ ಪ್ರವೇಶಕ್ಕೆ ಬಂದಿವಲ್ಲ ಅಲ್ಲೇ ಇದ್ದಿದ್ವಿ, ಅಂದ್ರೆ ನಮ್ಮ ಮನೆ ಹಿಂದೆನೇ ಆ ಅಲ್ಲಿ ಇದ್ದಿದ್ದೀವಿ. ಆವಾಗ ಇವರು ನಾವು ವಾಕಿಂಗ್ ಹೋಗೋದಾಗಲಿ, ಪ್ರತಿಯೊಂದು ನಾವು ಮಾತುಗಳನ್ನು ಆಗಲಿ, ಇವರು ಇಷ್ಟು ತಾಳ್ಮೆಯಿಂದ ಹೇಳ್ತಿದ್ರಂದರೆ ಕೇಳಬಾರ್ದು. ಇವರು ಅನ್ಸೂಯ ಟೀಚರ್ ಅದಾರ, ಇವರು <laughs> ಟೀಚರರ. ಅದಕ್ಕಂತಂದು ಅವ್ರದ್ದೇ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಸೂಪರಾಗಿತ್ತು ಮನೆ, ಮಸ್ತಾಗಿ ಕಟ್ಟಿದ್ದಾರೆ ಅವರು. ಅವ್ರದ್ದೊಂದು ಕನಸಿತ್ತು ಕಟ್ಬೇಕಂತಂದು, ಅಂದ್ರೂ ಇನ್ನೂ ಒಂದು ಕನ್ಸದ, ಅದು ಆಮೇಲೆ ಹೇಳ್ತೀನಿ ಏನಂತಂದು. ನೆಕ್ಸ್ಟ್ ಬಂದು ಅವ್ರು ನನ್ನ ಎದುರು ಹೇಳಿದ್ರಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಲತ್ತೀನಿ. ಅದಕ್ಕೆ ಚಂದ ಅನ್ನಿಸ್ತು ಅವ್ರ ಜೊತೆ ಫ್ಯಾಮ್ಲಿ ಜೊತೆ ಫೋಟೋಸ್, ನಮ್ಮ ನೆಗಣಿ, ನಮ್ಮದು ಎಲ್ಲರೂ ಮಕ್ಕಳು, ನಮ್ಮ ಮೈದನವ್ರು ಸಾರಿ ಭಾವ ಅವ್ರದ್ದು ಮಕ್ಕಳು ಎಲ್ಲರೂ ಫೋಟೋ ಶೂಟ್ ಅದು ಎಲ್ಲ ಆಯಿತು. ನೆಕ್ಸ್ಟ್ ಅವರ ಇವ್ರು ಹರಲ್ಲ ಅಣ್ಣ ಏನಂದರು ನಮ್ಗೆ, ಅವಿ ನೀನು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಬೇಕು ಇವತ್ತು ಸಂಜೆಗೆ ಅಂತಂದರು. ನಾನು ಏನು ಮಾಡ್ದೆ, ಆಯ್ತಣ್ಣ ಮಾಡ್ತೀನಿ ಅಂತಂದು. ನಾನು ಇದು ಏನಂತಾರ ವಿಡಿಯೋ ಮಾಡಿರಲಿಲ್ಲ ರೂಮ್ದು, ಅದಕ್ಕೆ ಇನ್ನೊಂದು ಸಲ ಹಾಗೆಲ್ಲ ಹೇಳಿದ್ದಾರೆ ಅಂತ ಅಂದ್ಕೊಂಡು ಪಾಪ ಮತ್ತೆ ಯಾಕೆ ಮನ್ಸು ಇದು ಮಾಡೋದು ಅಂತಂದು ಇನ್ನೊಂದು ಸಲ ಒಂದು ರೌಂಡ್ ಹೋಗಿ ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ. ಮಾಡೇಬೇಕು ಅವಿ ಅಂತಂದರು. ಆಯ್ತಣ್ಣ ಅಂತಂದು ನಾನು ಹೇಳಿ ಆಮೇಲೆ ಅವು ಕೆಳಗೆ ಬಂದು ಮಕ್ಕಳೆಲ್ಲ ವೇಟ್ ಮಾಡ್ತಿದ್ರು. ನಾವು ಒಂದು ಸ್ವಲ್ಪ ಒಂದೆರಡು ನಿಮಿಷ ವಿಡಿಯೋ ಕ್ಯಾಪ್ಚರ್ ಮಾಡ್ಕೋಬೇಕಾದ್ರೆ ಆಮೇಲೆ ಊಟಕ್ಕೆ ಬಂದೀವಿ ಎಲ್ಲರೂ. ಊಟಕ್ಕೆ ಬಂದು ನೋಡಿರಿ ಏನೆಲ್ಲ ಇದ್ದಿತ್ತು ಅಂತಂದು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ವಿಡಿಯೋ ಅಪ್ಲೋಡ್ ಮಾಡಬೇಕು, ಎಲ್ಲ ಎಡಿಟಿಂಗ್ ಅದು ಮಾಡಬೇಕು, ಟೈಮ್ ಹಿಡಿಯುತ್ತೆ. Thank you.
ಹಾಯ್, ಈಗ ತಾನೇ ಊಟ ಮಾಡಿಕೊಂಡು ಬಂದ್ವಿ. ಈಗ ತಾ ಅವರಿಬ್ಬರು ನನ್ನ ಮಕ್ಕಳು ಆ ಕಡೆ ಹೋಗಿದ್ದಾರೆ. ಯಾವ ಸೈಡ್ ಅಂದ್ರೆ ಅವ್ರ ಕಾಕರ ಮನೆ ಕಡೆ ಹೋದರು. ನಾನು ಮತ್ತು ನನ್ನ ಹಸ್ಬೆಂಡ್ ಅಷ್ಟೇ ಮನೆಗೆ ಬಂದ್ವಿ. ಅವರೆಲ್ಲ ಡ್ರೆಸ್ ಚೇಂಜ್ ಮಾಡಿದ್ರು. ನಾನು ಒಂದು ಸ್ವಲ್ಪ ವ್ಲಾಗ್ ಕಂಟಿನ್ಯೂ ಮಾಡಬೇಕು ಅಂತಂದು ಮಾಡ್ತಾಯಿದ್ದೀನಿ. ಹೇಗೆಲ್ಲ ಅನ್ನಿಸ್ತು ಅಂತ ಇವತ್ತಿನ ವ್ಲಾಗ್ ಹೇಳಬೇಕು ನನಗೆ. ಅಷ್ಟೇ. Like, share, comment. ಇನ್ನೂ ಒಂದು ಬಾಕಿ ಇದೆ. ಏನಪ್ಪ ಅಂತಂದ್ರೆ ರೀಲ್ಸ್ ಮಾಡಬೇಕು ಅಂತಂದು ರೆಡಿ ಆಗ್ಲತ್ತೀವಿ. ಯಾವ್ಯಾವ ರೀಲ್ಸ್ ಮಾಡ್ತೀವಿ ಅಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಮಗಳು ಹೆಂಗೆ ಕೂತಾಳೆ ನೋಡ್ತೀವಿ. ಕ್ಯಾಮ್ರಾದಲ್ಲಿ ಬರ್ಲಕ್ಕೆ ಏನಾಗುತ್ತೆ ಅಮ್ಮ? ಅದಕ್ಕೆ ರೀಲ್ಸ್ ಮಾಡ್ತೀವಿ, ನೋಡೋಣ ಏನೇನಾಗ್ತದ ಅಂತಂದು. Bye friends, bye. Like, share, comment. ಏನು ಹೇಳಿ?
Subscribe to our channel.
What?
Subscribe to our channel.
Then?
Comment, share, like. All.
Bye.